ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ. ನಮಸ್ಕಾರ ಪರಮಾತ್ಮ ಪ್ರಿಯರೇ. ಶ್ಲೋಕ 15. ಪ್ರಶ್ನೆ: ಮನಸ್ಸಿನ ನಾಶವನ್ನು ಹೊಂದಿದ ಯೋಗಿಗೆ ಇನ್ನೇನಾದರೂ ಕರ್ಮವಿರಬಹುದಾ? ವಿವರಣೆ: ಈ ಶ್ಲೋಕದಲ್ಲಿ ಶ್ರೀ ರಮಣ ಮಹರ್ಷಿಗಳು ಅತಿಶ್ರೇಷ್ಠ ಯೋಗಿಯ ಸ್ಥಿತಿಯನ್ನು ವಿವರಿಸುತ್ತಾರೆ. ನಷ್ಟಮಾನಸೋತ್ಕೃಷ್ಟಯೋಗಿನ ನಷ್ಟಮಾನಸ, ಮನಸ್ಸು ನಾಶವಾದವನು ಉತ್ಕೃಷ್ಟಯೋಗಿನ ಅತ್ಯುನ್ನತ ಯೋಗಿ. ಅವನು ಮನಸ್ಸಿನ ಸಂಪೂರ್ಣ ಲಯವನ್ನು ಹೊಂದಿದ್ದಾನೆ, ಅಂದರೆ ಆತ್ಮಸ್ವರೂಪದಲ್ಲಿ ಸ್ಥಿರನಾಗಿದ್ದಾನೆ. ಕೃತ್ಯಮಸ್ತಿ ಕಿಂ ಸ್ವಸ್ಥಿತಿಮೇತಃ, ಅವನಿಗೆ ಮಾಡಬೇಕಾದ ಯಾವುದೇ ಕರ್ಮವಿದೆಯೇ? ಸ್ವಸ್ಥಿತಿಮೇತಃ, ಆತ್ಮಸ್ವರೂಪದಲ್ಲಿ ನಿರಂತರವಾಗಿ ಸ್ಥಿತನಾಗಿರುವವನು ಇನ್ನೇನನ್ನು ಬೇಕಾದರೂ ಮಾಡಬೇಕೇ? ಶ್ರೀ ರಮಣ ಮಹರ್ಷಿಗಳ ಉಪದೇಶ: ಅತ್ಯುನ್ನತ ಯೋಗಿ ಮನಸ್ಸನ್ನು ಸಂಪೂರ್ಣವಾಗಿ ನಾಶಪಡಿಸಿ ಆತ್ಮಸ್ವರೂಪದಲ್ಲಿ ಒಂದಾಗಿರುತ್ತಾನೆ. ಅಂಥವನಿಗೆ ಯಾವುದೇ ಕರ್ತವ್ಯ ಅಥವಾ ಪ್ರಪಂಚದ ಬಂಧಗಳಿಲ್ಲ, ಅವನು ಪರಿಪೂರ್ಣನಾಗಿದ್ದಾನೆ. ಪಾಠ: ಆತ್ಮಜ್ಞಾನವನ್ನು ಪಡೆದು ನಿತ್ಯ ಶಾಂತಿ ಮತ್ತು ಮುಕ್ತಿಯುಳ್ಳ ಸ್ಥಿತಿಗೆ ಪಯಣ ಮಾಡೋಣ. ಮುಂದಿನ ಶ್ಲೋಕದಲ್ಲಿ ಮತ್ತೊಂದು ಆಪ್ತ ಸಂದೇಶ ತರುತ್ತೇವೆ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.